ಮ್ಯಾಮ್, ನೀವು ಹೇಳಿದ್ರಿ ಪುನೀತ್ ರಾಜ್ಕುಮಾರ್ ಸರ್ ನಿಮ್ಮ ಸ್ಫೂರ್ತಿ ಅಂತ ಹೇಳಿ. ಅವರನ್ನ ನೀವು ಫಸ್ಟ್ ನೋಡುವಾಗ ನಿಮ್ಮ ಮನಸ್ಸಲ್ಲಿ ಎಂತ ಫೀಲಿಂಗ್ ಇತ್ತು ಅಂತ, ಫಸ್ಟ್ ಅವರನ್ನು ಮೀಟ್ ಮಾಡುವಾಗ?
ನಾನು ಅಪ್ಪು ಸರನ್ನು ಫಸ್ಟ್ ಇಷ್ಟಪಟ್ಟಿದ್ದು ಅವರ ಡ್ಯಾನ್ಸ್ಗೋಸ್ಕರ. ಯಾಕಂದರೆ ನನಗೆ ಡ್ಯಾನ್ಸ್ ತುಂಬ ಇಷ್ಟ. ಅವರು ತಾಲಿಬಾನ್ ಅಲ್ಲ ಆ ಸಾಂಗ್ ನೋಡಿ ನಾನು ಯಾರು ಮಾರು ಕನ್ನಡ ಇಚ್ಚಿನ ಒಂಜಿ ಡ್ಯಾನ್ಸ್ ಮನ್ಪೇರು, ಸೂಪರ್ ಮನ್ಪೇರು ಅಂತ ಹೇಳಿ ನಂಗೆ ಖುಷಿ ಆಯಿತು. ಸೊ ನಾನು ಬ್ಯಾಂಗ್ಳೂರಿಗೆ ಆ್ಯಂಕರ್ ಆಗಲಿಕ್ಕೆ ಹೋದಾಗ ಸಹ ನನಗೆ ಅವರು ಸಿಗಲಿಲ್ಲ. ನಾನು ನಮ್ಮ ನಿಮ್ಗೆಲ್ಲರಿಗೆ ಸಹ ಗುರು ಕಿರಣ್ ಸರ್ ಗೊತ್ತಲ್ವಾ? ನಮ್ಮ ಊರಿನವರೇ, ಮಂಗಳೂರಿನ ಸೂಪರ್ ಮ್ಯೂಸಿಕ್ ಡೈರೆಕ್ಟರ್. ಆ್ಯಕ್ಚುಲಿ ನನ್ನ ಸ್ಟೇಜಲ್ಲಿ ನಿಂತು ಬೆಂಗಳೂರಲ್ಲಿ ಆ್ಯಂಕರಿಂಗ್ ಮಾಡೋದಕ್ಕೆ ಮೊದಲ ಗುರುನೇ ನಮ್ಮ ಗುರು ಕಿರಣ್ ಸರ್ ಅವರು. ಅವರೇ ನನಗೆ ವೇದಿಕೆಯನ್ನು ಕಲ್ಪಿಸ್ಕೊಟ್ಟಿದ್ದು. ಸೊ ನಾನು ಗುರು ಕಿರಣ್ ಸರ್ ಹತ್ರ ಹೋಗಿ ಹೇಳ್ತಿದ್ದೆ, "ಗುರುಜಿ, ಹೆಂಗ್ ಒರ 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 ಯಾನ್ ಪುನೀತ್ ಸರ್ ಅಂತ ಓಡು ಒರ" ಅಂತ ಹೇಳಿ. ಅವ್ರು "ಹಾ ಹಾ, ಮೀಟ್ ಮಾಡಿಸ್ತೇನೆ" ಅಂತ ಹೇಳ್ತಿದ್ರು. ಹಂಪಿ ಉತ್ಸವ ನಡೀತಿತ್ತು. ಇದೇ ರೀತಿ ಒಂದು ವೇದಿಕೆ, ಆ ಮೂಲೆಯಲ್ಲಿ ನಾನು ಆ್ಯಂಕರ್. ನನಗಿಂತ ಮುಂಚೆ ಇತ್ತೀಚೆಗೆ ದಿವಂಗತರಾದಂಥ ಅಪರ್ಣ ಮೇಡಮ್ ಅವರು ನಿರೂಪಣೆ ಮಾಡ್ತಾಯಿದ್ರು. ಕನ್ನಡದ ನಿರೂಪಣೆ ಅಂದರೆ ಮತ್ತೊಂದು ಹೆಸರೇ ಅಪರ್ಣ ಮೇಡಮ್ ಅವರು. ನಾವೆಲ್ಲ ಅವರ ಧೂಳಿನ ಸಮ ನಿಜವಾಗ್ಲೂ. ಅವರನ್ನು ಕಳ್ಕೊಂಡು ನಿಜವಾಗ್ಲೂ ನಾವು ಬಹಳ ದುರದೃಷ್ಟವಂತರು. ಬಟ್ ಆ ದಿವಸ ಅವರು ನಿರೂಪಣೆ ಮಾಡ್ತಿದ್ರು. ನನ್ನ ಹಿಂದೆ ಒಬ್ಬರು ವ್ಯಕ್ತಿ ನಿಂತಿದ್ರು. ನಿಲ್ತಾ, "ಯಪ್ಪ, ಎಂಥ ಕನ್ನಡ ಪದಗಳು ಮಾತಾಡ್ತಿದ್ದಾರೆ ಇವರು" ಅಂತ ಹೇಳಿದ್ರು. ನಾನು ಈ ವಾಯ್ಸ್ ಕೇಳಿ ಎಲ್ಲವ ಕೇಳಿದ್ದೀನಲ್ಲ ಅಂತ ಹೀಗೆ ನೋಡುವಾಗ ಹೀಗೆ ಅವರು ನನ್ನ ಹಿಂದೆ ನಿಂತಿದ್ರು, ಪುನೀತ್ ರಾಜ್ಕುಮಾರ್ ಸರ್. ನನ್ನ ಕೈಯಲ್ಲಿದ್ದ ಎಲ್ಲ ವಸ್ತುವನ್ನು ಬೀಳಿಸಿದ್ದೇನೆ ನಾನು, "ಸರ್" ಅಂತ ಹೇಳಿ. ಅವರು "ಹಾಯ್, ಹೇಗಿದ್ದೀರಾ, ನಿಮ್ಮ ಹೆಸರೇನು?" ಆಗ ನಾನು ಅಷ್ಟು ಫೇಮಸ್ ಇರಲಿಲ್ಲ. ನನ್ನ ಹೆಸರು ಅನುಶ್ರೀ ಅಂತೆಲ್ಲ ಹೇಳಿ ಪರಿಚಯ ಮಾಡಿಕೊಟ್ಟೆ. ಅದಾದ ನಂತರ ಅವರ ಹತ್ರ ಹೇಳಿದೆ ನಾನು, "ಸರ್, ನಿಮ್ಮ ಹತ್ರ ನಾನು ಲೈಫಲ್ಲಿ ಒಂದು ಫೋಟೋ ತೊಗೋಬೇಕು, ನೀವು ನನ್ನ ಫೇವ್ರೇಟ್ ಹೀರೋ" ಅಂತ ಹೇಳಿ. So next day morning breakfast ಟೈಮಲ್ಲಿ ಅವರೇ ಕರೆದು ಗುರು ಕಿರಣ್ ಸರ್ಗೆ ಹೇಳಿ ನನಗೆ ಅವರು ಫಸ್ಟ್ ಫೋಟೋ ಕೊಟ್ಟರು. ಅದು ನನ್ನ ಹತ್ರ ಇವತ್ತಿಗೂ ಇದೆ. ನಾನು ಬ್ಲ್ಯಾಕ್ ಸಾರಿ ಹಾಕಿದ್ದೀನಿ, ಅವರು ವೈಟ್ ಶರ್ಟ್ ಹಾಕಿದ್ದಾರೆ. ಅವರನ್ನು ನೋಡಿದಾಗ ಒಬ್ಬ ರಿಯಲ್ ಲೈಫ್ ಹೀರೋನ ನೋಡ್ದಂಗೆ ಆಯಿತು ನನಗೆ. ಬರೀ ರೀಲ್ ಲೈಫ್ ಹೀರೋ ಅಲ್ಲ, ಸಿನಿಮಾ ಹೀರೋ ಅಲ್ಲ, ರಿಯಲ್ ಲೈಫಲ್ಲಿ ಒಬ್ಬ ವ್ಯಕ್ತಿ ಹೇಗೆ ಹೀರೋ ಆಗಬೇಕು ಅಂತ ನಾನು ಅವರನ್ನು ನೋಡಿ ಕಲ್ತಿದ್ದು. So thank you so much ಆ ಪ್ರಶ್ನೆ ಕೇಳಿದ್ದಕ್ಕೆ.